ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆರಂಭ ಆಗಿತ್ತು ಬಾಗಲಕೋಟೆ ನಗರದಲ್ಲಿ. ಭಾಳಷ್ಟು ಹಿಂದೂ ಸಮಾಜ ಅಚ್ಚುಕಟ್ಟಾಗಿ ಮಾಡಿತ್ತು, ಆಯೋಜನೆ ಮಾಡಿತ್ತು. ಬಾಗಲಕೋಟೆಯಲ್ಲಿ ಏನು ಪ್ರಮುಖ ಬೀದಿಗಳಲ್ಲಿ ನಮ್ಮದು ಭವ್ಯ ಶೋಭಾಯಾತ್ರೆ ನಡೆದ ಮೇಲೆ ನಂತರ ಇನ್ನೇನೋ ಕೇವಲ ಒಂದು ಐದು ನಿಮಿಷದಲ್ಲಿ ಆ ಶೋಭಾಯಾತ್ರೆ ಮುಗಿಯುವ ಹಂತದಲ್ಲಿ ಪಕ್ಕಾ ಒಂದು ಮಸೀದಿ ಬರುತ್ತೆ. ನಾವೇನು ಬಾಗಲಕೋಟೆ ಹಾರ್ಟ್ ಆಫ್ ಸೆಂಟರ್ ಅಂತೀವಿ ಬಾಗಲಕೋಟೆ ಒಳಗೆ, ಅಲ್ಲಿ ಮಸೀದಿ ಐತೆ. ಪೊಲೀಸ್ ಬಂದೋಬಸ್ತು ಅಚ್ಚುಕಟ್ಟಾಗಿ ಮಾಡಿತ್ತು. ಕಾರಣ ಅಲ್ಲಿರ್ತಕ್ಕಂಥ ಕೆಲವು ಜಿಹಾದಿ ಬೋಧನೆಗಳು ಇರ್ತಕ್ಕಂಥ ಯುವಕರು ಏನೋ ಫಸ್ಟ್ಗೆ ಚಪ್ಪಲಿ ಎಸಿತಾರೆ. ಪುಣ್ಯಕ್ಕೆ ಇನ್ನೂ ಛತ್ರಪತಿ ಶಿವಾಜಿ ಮಹಾರಾಜರ ಮೇಲೆ ಚಪ್ಪಲಿ ಬೀಳುವ ಸಂಭವ ಇತ್ತು. ಅಲ್ಲಿ ನಮ್ಮ ಕೆಲವು ಕಾರ್ಯಕರ್ತರ ಮೇಲೆ, ಪೊಲೀಸ್ ಇಲಾಖೆಯವ್ರ ಮೇಲೆ ಚಪ್ಪಲಿನೂ ಬಿದ್ದು, ನಂತರ ಅದಾದಮೇಲೆ ಕಲ್ಲನ್ನು ಸಹಿತ ಎಸೆದ್ರು. ಕಲ್ಲನ್ನು ಎಸೆದ ಮೇಲೆ ಅಪ್ಪಿ ತಪ್ಪಿ ಎಸ್ ಪಿ ಸಾಹೇಬ್ರ ಮೇಲೆ ಒಂದು ಕಲ್ಲು ಬಿತ್ತು. ನಂತರ ಒಂದು ಮೂರ್ನಾಲ್ಕು ಮಂದಿ ಮೇಲೆ, ಪಿ ಸಿಗಳ ಮೇಲೆ, ನಂತರ ನಮ್ಮೊಂದು ಇಬ್ಬರು ಕಾರ್ಯಕರ್ತರ ಮೇಲೆ ಬಿತ್ತಿ ಒಬ್ಬ ಕಾರ್ಯಕರ್ತ ಸಹಿತ ಬಾಗಲಕೋಟೆಯ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗ್ಯಾನ. ಅಂತಹದ ಘಟನೆ ನಡೆದದ. ನಂತರ ಡಿ ಜೆ ಆಪರೇಟರ್ ಸಹಿತ ಒಬ್ಬರಿಗೆ ಘಟನೆ ಆಗ್ಯದ. ಇವತ್ತು ಬಾಗಲಕೋಟೆ ಹಿಂದೂ ಸಮಾಜ ಶಾಂತ ರೀತಿಯಿಂದ ಮಾಡುವ ಸಂದರ್ಭದಲ್ಲಿ ಪೂರ್ವ ನಿಯೋಜಿತ ಯೋಜನೆಯನ್ನು ಮಾಡಿಕೊಂಡು ಸಣ್ಣ ಸಣ್ಣ ಮಕ್ಕಳ ಕೈ ಕಲ್ಲು ಕೊಟ್ಟ ಮೇಲೆ ಕಂಪೌಂಡ್ ಮೇಲೆ ಕುಂದ್ರಿಸಿ ಕಲ್ಲು ಒಗೆಯುವಂಥ ಸಂಸ್ಕೃತಿ ಎಲ್ಲಿ ನಮ್ಮ ಧರ್ಮದಲ್ಲಿ ಮಾತ್ರ ಇಲ್ಲ, ಅದು ಜಿಹಾದಿ ಧರ್ಮದ ಬೋಧನೆ ಇರ್ತಕ್ಕಂಥ ಯುವಕರ ಮೇಲೆ ಇರ್ಬೋದು ಅಂತ ನಾವು ಇವತ್ತಿನ ಈ ಮೆರವಣಿಗೆ ನೋಡಿದ್ರೆ ಕಾರಣ ಆಗತ್ತೆ. ಇವತ್ತು ಬಾಗಲಕೋಟೆ ಹಿಂದೂ ಸಮಾಜ ನಿರ್ಣಯ ಮಾಡಿದೆ. ಬಾಗಲಕೋಟೆ ಎಸ್ ಪಿ ಸಾಹೇಬ್ರ ಮೇಲೆ ಕಲ್ಲು ಬಿದ್ದಿದೆ, ಅವರ ಆರೋಗ್ಯ ಮುಖ್ಯ, ನಂತರ ಅವರ ಪರಿಸ್ಥಿತಿ ಗಂಭೀರ ಆಗಬಾರ್ದು. ಯಾಕಂದ್ರೆ ಬಾಗಲಕೋಟೆ ಎಸ್ ಪಿ ಯಾವತ್ತು ಶಾಂತ ರೀತಿಯಿಂದ ಹಿಂದೂ ಸಮಾಜಕ್ಕೆ ಸ್ಪಂದನೆ ಮಾಡ್ತಾರೆ. ಇವತ್ತು ಅದೇ ರೀತಿ ಇವತ್ತು ಮುಸ್ಲಿಂ ಸಮಾಜ ಅವರಿಗೆ ರಿಯಾಕ್ಷನ್ ಕಲ್ಲು ಮುಗಿದಿದೆ. ಇವತ್ತು ಇವತ್ತೇನಾದ್ರೂ ನಿಮ್ಮ ಮಸೀದಿ ಉಳಿಬೇಕಾದ್ರೆ ಪೊಲೀಸರೇ ಕಾರಣ. ನಿಮ್ಮ ಮಸೀದಿ ಕಾಯೋರ್ ಮೇಲೆ ನೀವು ಕಲ್ಲು ಒಗಿತೀರಪ್ಪ ಅಂದ್ರೆ ಇವತ್ತು ಬಾಗಲಕೋಟೆ ಸಮಾಜ ಕೈ ಬೈಕ್ ಬಳಿ ತೊಟ್ಕೊಂಡು ಕೂತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದೆ ಹೋದ್ರೆ ನಮ್ಮ ಹಿರಿಯರು ಹೇಳಿದಾಗ ಏನು ಬಾಗಲಕೋಟೆ ಎಲ್ಲ ಹಿಂದೂಗಳು ಸ್ವಯಂ ಪ್ರೇರಿತವಾಗಿ ಬಾಗಲಕೋಟೆಯನ್ನ ಹಿಂದೂಗಳು ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಬೇಕು. ಬಂದ್ ಮಾಡದೆ ಹೋದ್ರೆ ಮುಂದಿನ ಹೋರಾಟವನ್ನ ನಾವು ಪೂರ್ವ ನಿಯೋಜಿತವಾಗಿ ಮಾಡ್ತೀವಿ ಅಂತ ಇವತ್ತು ಸಂದರ್ಭದಲ್ಲಿ ಹೇಳ್ತೀವಿ.